ವಿತ್ತ ಸಚಿವೆಯಾಗಿ ದಾಖಲೆ ಒಂಬತ್ತನೇ ಬಜೆಟ್ ಅನ್ನು ಮಂಡಿಸಿರುವ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಪ್ರಥಮವಾಗಿ ಉದ್ಯೋಗ ಕರ್ತವ್ಯ ಭವನದಿಂದ ಮಂಡಿಸಿರುವ ಈ ಬಜೆಟ್ ಆತ್ಮನಿರ್ಭರ ಭಾರತ ಹಾಗೂ ವಿಕಸಿತ ಭಾರತದ ಕನಸನ್ನು ನನಸು ಮಾಡುವ ಬಜೆಟ್ ಆಗಿದೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮೂಲ ಮಂತ್ರದಡಿ ದೇಶದಲ್ಲಿ ಉದ್ಯೋಗವನ್ನು ಹೆಚ್ಚು ಸೃಷ್ಟಿಸುವ ಹಾಗೂ ಕೃಷಿಗೆ ಆದ್ಯತೆಯನ್ನು ಕೊಡುವ, ಕೃಷಿಗೆ ಪೂರಕವಾದಂಥ ದೇಶದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಮಂಡಿಸಿರುವ ಈ ಬಜೆಟ್ನಲ್ಲಿ ಯುವಕರಿಗಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನಕ್ಕಾಗಿ ಹೆಚ್ಚು ಒತ್ತು, ಉತ್ಪಾದನಾ ಕ್ಷೇತ್ರಕ್ಕಾಗಿ ಹೆಚ್ಚು ಒತ್ತು ಕೊಟ್ಟು ಇವತ್ತು ಯುವಕರಿಗಾಗಿ ಉದ್ಯೋಗ ಸೃಷ್ಟಿಸುವಂಥದ್ದು, ಅನೇಕ ರೈಲ್ವೆ ಯೋಜನೆಗಳು, ವಿಶೇಷವಾಗಿ ಮುಂಬೈ ಹೈದರಾಬಾದ್ ಎಕ್ಸ್ಪ್ರೆಸ್ ವೇ ಹಾಗೂ ಎಕ್ಸ್ಪ್ರೆಸ್ ಕಾರಿಡಾರ್ ಮತ್ತು ಮುಂಬೈ ಬೆಂಗಳೂರು ಎಕ್ಸ್ಪ್ರೆಸ್ ಕಾರಿಡಾರ್ ನಮ್ಮ ಭಾಗದ ಜನರಿಗೆ ಬಹಳ ಅನುಕೂಲವಾಗಲಿದೆ. ಅದೇ ರೀತಿಯಾಗಿ ಕಾಮಧೇನು ಕಲ್ಪವೃಕ್ಷ ಅಂತ ಹೇಳಿ, ಕಾಮಧೇನು ಅಂದ್ರೆ ಎಲ್ಲಾ ಕಡೆ ಹೈನುಗಾರಿಕೆಗೆ ರೈತರಿಗಾಗಿ ಉತ್ತೇಜನ, ಕಲ್ಪವೃಕ್ಷ ಆಗಿ ತೆಂಗಿನ ಮರಕ್ಕಾಗಿ ಉತ್ತೇಜನ, ಇವೆಲ್ಲ ಕೊಟ್ಟಿರೋದ್ರಿಂದ ಇವತ್ತು ಕೃಷಿಗೂ ಕೂಡ 20 ಲಕ್ಷ ಕೋಟಿ ರೈತರಿಗೆ ಸಾಲ ಕೊಡೋದಕ್ಕೆ ಮೀಸಲಿಟ್ಟಿರುವುದು, ಇವೆಲ್ಲ ಗಮನಿಸಿದರೆ 2047ರಲ್ಲಿ ಭಾರತ ವಿಶ್ವಕ್ಕೆ ವಿಶ್ವಗುರು ಆಗಲಿಕ್ಕೆ ಈ ಬಜೆಟ್ ಪೂರಕವಾಗಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.